ವೀಕ್ಷಕರೇ ನಮಸ್ಕಾರ. ನನ್ನೊಂದಿಗೆ ಇವತ್ತು ಜಸ್ವಿತ್ ಕನ್ನಡ್ಕ ಅವರಿದ್ದಾರೆ. ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಜಸ್ವಿತ್ ಅವರೇ, ತಾವು 8ನೇ ತರಗತಿಯಲ್ಲಿ ಕುಮಾರಸ್ವಾಮಿ ವಿದ್ಯಾಲಯ ಸುಬ್ರಹ್ಮಣ್ಯ ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದೀರಾ. ಬಹುಶಃ ನನಗನಿಸ್ತದೆ, ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ದೇಶದಾದ್ಯಂತ ಒಬ್ಬ ಬಾಲ ಪ್ರತಿಭೆ ಅಂದರೆ ಕಮೆಂಟ್ರಿಯಲ್ಲಿ ಕಮೆಂಟ್ರಿ ಹೇಳಬೇಕು ಅಂತಾದರೆ ಅದು ಸಣ್ಣ ವಿಷಯ ಅಲ್ಲ. ಅದರಲ್ಲಿ ಪ್ಲಸ್ ಮೈನಸ್ ಎರಡು ಇರ್ತದೆ. ಆದರೆ ಅದರಲ್ಲಿ ಮೈನಸನ್ನು ಹುಡುಕುವವರು ಜಾಸ್ತಿ ಇರ್ತಾರೆ. ಯಾಕೆಂತ ಹೇಳಿದರೆ ಅದು ಅರ್ಥವತ್ತಾಗಿ ಜನಗಳಿಗೆ ಮನಮುಟ್ಟುವಾಗಿ ಇರಬೇಕು ಕಮೆಂಟ್ರಿ ಅಂದರೆ. ಬಹುಶಃ ತಾವು ಎಳೆಯ ಪ್ರಾಯದಲ್ಲಿ ಇದ್ದರೂ ಕೂಡ ನಿರರ್ಗಳವಾಗಿ ಒಂದು ಕಮೆಂಟ್ರಿಯನ್ನು ಹಲವಾರು ಪಂದ್ಯಾಟಗಳೆಲ್ಲ ಮಾಡಿದ್ದೀರ. ಬಹುಶಃ ನಿಮ್ಮನ್ನೆಲ್ಲ ಅಂದರೆ ನಿಮ್ಮ ಪ್ರತಿಭೆಯನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಹೇಳುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಿಮ್ಮನ್ನು ಒಂದು ಸಣ್ಣ ಪರಿಚಯವನ್ನು ನಾನು ಮಾಡ್ತಾ ಇದ್ದೇನೆ. ನೀವು ನಿಮ್ಮ ತಂದೆಯ ಹೆಸರೇನು?
ಚಿದಾನಂದ ಕನ್ನಡ್ಕ.
ಚಿದಾನಂದ ಕನ್ನಡ್ಕ ಅವರು.
ಚಿದಾನಂದ.
ಮಾನ್ಯ ಚಿದಾನಂದ ಕನ್ನಡ್ಕ ಅವರು ಸುಬ್ರಹ್ಮಣ್ಯದ ಮೆಸ್ಕಾಂ ಇಲಾಖೆಯಲ್ಲಿ ಅತ್ಯಂತ ಜನಪ್ರಿಯ ಒಬ್ಬ ಅಧಿಕಾರಿ ಕೂಡ, ದಿನದ 24 ಗಂಟೆ ಕೂಡ ಸೇವೆಯನ್ನು ಮಾಡ್ತಿರ್ತಕ್ಕಂತಹ ಚಿದಾನಂದ ಕನ್ನಡ್ಕ ಅವರು ನಮ್ಮ ಗುತ್ತಿಗಾರು ಹಾಗೂ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಿರಪರಿಚಿತರಾಗಿರ್ತಕ್ಕಂತಹ ಒಬ್ಬ ಕರ್ತವ್ಯನಿಷ್ಠ ಅಧಿಕಾರಿ ಅಂತ ಹೇಳಿದರೆ ಅದು ಚಿದಾನಂದ ಕನ್ನಡ್ಕ ಅವರು. ಹಾಗೆ ತಮ್ಮ ತಾಯಿ ಹೆಸರೇನು?
ಹವ್ಯಶ್ರೀ.
ಹವ್ಯಶ್ರೀ ಅವರು ಶ್ರೀ ಸುಂದರಗೌಡ ಬಳ್ಳಡ್ಕ ಇವರ ಸುಪುತ್ರಿ ಶ್ರೀಮತಿ ಹವ್ಯಶ್ರೀ ಮತ್ತು ಚಿದಾನಂದ ಗೌಡರ ಕೊನೆಯ ಪುತ್ರ ತಾವು.
ಎಸ್.
ಹೌದು. ತಮಗೆ ಮೊದಲಾಗಿ ಕಮೆಂಟ್ರಿಯಲ್ಲಿ ಯಾಕೆ ಇಷ್ಟ ಆಯಿತು? ಕಮೆಂಟ್ರಿ ಯಾಕೆ ಇಷ್ಟ ಆಯಿತು?
ಸುಲಭದಲ್ಲಿ ಹೇಳುವುದಾದರೆ, ನಾನು ಗುತ್ತಿಗಾರಲ್ಲಿ ನಡೆಯುವಂತಹ ಎಲ್ಲ ಪಂದ್ಯಾಟಗಳಿಗೆ ಪ್ರೇಕ್ಷಕರಾಗಿ ಭಾಗವಹಿಸುತ್ತಿದ್ದೆ.
ಎಸ್, ಪ್ರಥಮವಾಗಿ ನಾವು ಪ್ರೇಕ್ಷಕರಾಗಬೇಕು, ಆ ನಂತರ ವೀಕ್ಷಕ ವಿವರಣೆಯನ್ನು ನಮಗೆ ಕೊಡ್ಬೋದು. ಯಾಕೆಂತ ಹೇಳಿದರೆ ಅದನ್ನು ಕರೆಕ್ಟಾಗಿ ನಾವು ವೀಕ್ಷಣೆ ಮಾಡಿ ನಂತರ ವೀಕ್ಷಕ ವಿವರಣೆಯನ್ನು ಕೊಡ್ಬೋದು. ಎಸ್, ತಮಗೆ ಪ್ರಥಮವಾಗಿ ಅವಕಾಶ ಎಲ್ಲಿ ಸಿಕ್ಕಿತು ಅಂತೇಳಿ ಹೇಳ್ತೀರಾ?
ಪ್ರಥಮವಾಗಿ ಜೀವನ್ ದಂಬೆಕೋಳಿ ಅಣ್ಣನವರಿಗೆ ತುಂಬ ಹೃದಯದ ಹಾಗೂ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.
ಎಸ್, ಜೀವನ್ ದಂಬೆಕೋಡಿ ಅವರು ಒಳಲಂಬೆ ಪ್ರೀಮಿಯರ್ ಲೀಗ್ ಅಂದರೆ VPL ಮಾಡಿದರು. ಒಳಲಂಬೆಯ ಯುವಕರು ಮತ್ತು ಸನತ್ ಮುಳುಗಾಡು ಇರ್ಬೋದು, ಜೀವನ್ ದಂಬೆಕೋಡಿ ಅವರಿರ್ಬೋದು, ಎಲ್ಲ ಯುವಕರು. ಅವರಿವರ ಹೆಸರು ಹೇಳಿದರೆ ತಪ್ಪಾಗ್ಬೋದು. ಬಟ್ ಒಂದೆರಡು ಪ್ರಮುಖ ಅಲ್ಲಿ ಏನು ಸಂಘಟಕರು ಇರ್ತಾರೆ ಅವರ ಹೆಸರನ್ನು ಅನಿವಾರ್ಯವಾಗಿ ತಾವು ಹೇಳಬೇಕಾಗ್ತದೆ. ಒಳ್ಳೆಯ ಒಂದು ಕಾರ್ಯಕ್ರಮ ಹಲವಾರು ವರ್ಷಗಳಿಂದ ಒಳಲಂಬೆ ಪ್ರೀಮಿಯರ್ ಲೀಗ್ ನಡೆದುಕೊಂಡು ಬರ್ತಾ ಇದೆ. ಸ್ಥಳೀಯರಿಗೆ ಒಂದು ಅವಕಾಶ ಸಿಗಬೇಕು ಅಂತ ಹೇಳುವ ಮಟ್ಟದಲ್ಲಿ ಎಲ್ಲ ಲೀಗ್ ಪಂದ್ಯಾಟಗಳು ಈಗ ಹಳ್ಳಿ ಹಳ್ಳಿಗಳಲ್ಲಿ ಆಗ್ತಾ ಇರುವೆ. ಅತ್ಯಂತ ಸಂತಸ ವಿಚಾರ. ಮುಂದೆ ತಮಗೆ ಎಲ್ಲಿ ಅವಕಾಶ ಸಿಕ್ಕಿದೆ?
ಮುಂದೆ ಮೊನ್ನೆ ನಡೆದಂತಹ ದೇವಶ್ಯ ಗೌಡ ಕಪ್, ಗೌಡ ಸಮುದಾಯದ ಒಂದು ಪಂದ್ಯಾಟ. ಅದರಲ್ಲಿ ನಿರಂತ ದೇವಶ ವೀಕ್ಷಕ ವಿವರಣೆ ಮಾಡಲು ಅವಕಾಶ ನೀಡಿದರು. ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಕೊಡ್ತಾ ಇದ್ದೇನೆ. ಕಾರಣ ಎಷ್ಟೇ ಪ್ರತಿಭೆಗಳಿದ್ದರೂ ಕೂಡ ಅವಕಾಶ ನೀಡುವುದು ತುಂಬ ಮುಖ್ಯ. ಆ ಅವಕಾಶ ನೀಡಿದಂತಹ ವಿನಯ್ ಸರ್ ಹಾಗೂ ನಿರಂತ್ ದೇವಶ್ಯನವರಿಗೆ ತುಂಬ ಹೃದಯದ ಮತ್ತೊಮ್ಮೆ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.
ಎಸ್, ದೇವಸ್ಯ ಗೌಡ ಕಪ್ ಬಹುಶಃ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ದೇವಸ್ಯ ಗೌಡ ಕಪ್ ನಿರಂತರ ದೇವಸ್ಯ ಅವರ ಸಾರಥ್ಯದಲ್ಲಿ ಅವರ ಸಹೋದರರು ಮತ್ತು ಮನೆಯವರು, ಅಂದರೆ ದೇವಸ್ಯ ಕುಟುಂಬದವರು ಅತ್ಯಂತ, ಅದರಲ್ಲಿ ಕೂಡ ಯೋಗೀಶ್ ದೇವಸ್ಯ ಅವರು ಪ್ರಮುಖವಾಗಿ ತೊಡಗಿಸಿಕೊಂಡಿರುವಂಥದ್ದು. ಎಲ್ಲರೂ ಕೂಡ ಯೋಗ ಒಂದು ಸಣ್ಣ ಕುಟುಂಬ ಆಗಿದ್ದರೂ ಕೂಡ ದೇವಸ್ಯ ಕುಟುಂಬದ ಅತ್ಯಂತ ಒಂದು ಯಶಸ್ವಿ ಸಂಘಟನೆಯ ಒಂದು ಕಾರ್ಯಕ್ರಮ ಹಲವಾರು ವರ್ಷಗಳಿಂದ ಗುತ್ತಿಗಾರಲ್ಲಿ ಕುಟುಂಬ ಕುಟುಂಬಗಳ ಮಧ್ಯೆ, ಅಂದರೆ ಗೌಡ ಕುಟುಂಬಗಳ ಮಧ್ಯೆ 2 ದಿವಸದ ಕಾಲ ನಡೆದುಕೊಂಡು ಬರ್ತಕ್ಕಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮದಲ್ಲಿ ತಮಗೆ ಅವಕಾಶ ಸಿಕ್ಕಿದೆ. ಅದೇ ಅಲ್ಲದೆ ತಾವು ಪ್ರಥಮವಾಗಿ ನಾನು ನೋಡಿದಲ್ಲಿ ಕಮೆಂಟ್ರಿಗೆ ತಾವು ಮಾಡ್ತಾಯಿದ್ರಿ. ಅಲ್ಲಿ ನಾನೊಂದು 30 ನಿಮಿಷದ ಒಂದು ಸಣ್ಣ ವಿಡಿಯೋವನ್ನು ಮಾಡಿದ್ದೆ. ಅದು ಬಹುಶಃ ಇವರ ಲಕ್ ಇರ್ಬೋದು ಅಂತ ಎನಿಸಿಕೊಳ್ತೇನೆ ನಾನು. ಅದನ್ನು ನ್ಯೂಸ್ not out, ರಾಜ್ಯ ರಾಷ್ಟ್ರದ ವೀಕ್ಷಕರನ್ನು ಹೊಂದಿರತಕ್ಕಂತಹ ನ್ಯೂಸ್ not out ಅವರು ಕೂಡ ಅದನ್ನು ನನ್ನ ಸ್ಟೇಟಸಿಂದ ಕೇಳಿ ಪಡ್ಕೊಂಡು ಇವರು ಮನೆಯವರ ಪರ್ಮಿಷನ್ ಮೇರೆಗೆ ಅದನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕೂಡ ಹಂಚಿಕೊಂಡು ಅತ್ಯಂತ ವೈರಲ್ ವಿಡಿಯೋ ಆಗಿತ್ತು. ಹಲವರ ಬಹುತೇಕರ ಒಂದು ಸ್ಟೇಟಸಲ್ಲಿ ಅಥವಾ ತಮ್ಮ ಖಾತೆಗಳಲ್ಲಿ ಅದನ್ನು ಹಂಚಿಕೆ ಮಾಡಿದರು. ಇದು ಕೂಡ ಒಂದು ಅತ್ಯಂತ ವಿಶೇಷವಾದಂತಹ ಒಂದು ವಿಚಾರ. ಯಶಿತ್ ಅವರೇ, ಮತ್ತೆ ನಿಮಗೆ ಮುಂದೆ ಈಗ ಕೆಲವೇ ದಿನಗಳ ಅಂತರದಲ್ಲಿ ಹಲವಾರು ಪಂದ್ಯಾಟಗಳನ್ನು ತಾವು ನಡೆಸಿಕೊಟ್ಟಿದ್ದೀರಾ, ಮತ್ತೆ ನಿಮಗೆ ಇಲ್ಲಿ ಅವಕಾಶ ಸಿಕ್ಕಿದೆ ಅಂತೇಳಿ.
ಮತ್ತೆ ಅಂದರೆ ಇಲ್ಲಿ ಮೊನ್ನೆ ನಡೆದಂತಹ ಗುತ್ತಿಗಾರ ಮೈದಾನದಲ್ಲಿ ನಡೆದಂತಹ ಹಾಲೆಮಜಲ್ ಪ್ರೀಮಿಯರ್ ಲೀಗ್ HPL 2025ರಂದು ಅಲ್ಲಿ ನನಗೆ ಅವಕಾಶ ನೀಡಿದಂದರೆ ವಿನಯ್ ಸರ್. ಪ್ರತಿ ಪಂದ್ಯಾಟದಲ್ಲೂ ಎಲ್ಲೇ ಹೋದರೂ ನನಗೆ ಅವಕಾಶ ಹೇಳ್ಬೋದು. ಅಲ್ಲಿ ನನಗೆ 2 ಪಂದ್ಯಾಟ, ವಿಶೇಷವಾಗಿ ಸೆಮಿಫೈನಲ್ ಪಂದ್ಯಾಟದಲ್ಲಿ ನನಗೆ ವೀಕ್ಷಕ ವಿವರಣೆ ಮಾಡಲು ಅವಕಾಶವನ್ನು ನೀಡಿದರು. HPL ಹಾಗೂ ತಂಡದವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.
ಎಸ್, HPL ಅಂತೇಳಿದರೆ ಹಾಲೆಮಜಲು ಪ್ರೀಮಿಯರ್ ಲೀಗ್ ಅಂತ ಹೇಳಿಕೊಂಡು, ಹಾಲೆಮಜಲು ಪ್ರೀಮಿಯರ್ ಲೀಗ್ ಅಲ್ಲಿನ ಯುವಕರು ಸೇರಿಕೊಂಡು ನಡೆಸಿರ್ತಕ್ಕಂತಹ ಒಂದು ಯಶಸ್ವಿ ಕ್ರೀಡಾ ಕ್ರಿಕೆಟ್ ಪಂದ್ಯಾಟ ಅಂತ ಹೇಳಿದರೆ ಅದು HPL. ನಾನು ಕೂಡ ತಮ್ಮ ವೀಕ್ಷಕ ವಿವರಣೆಯನ್ನು HPLನಲ್ಲಿ ನೋಡಿದ್ದೆ. ಅತ್ಯಂತ ಒಂದು ಊರಿನ ಒಳಗೆ ಊರಿನ ಯುವಕರು ಮಾತ್ರ ಸೇರಿಕೊಂಡು ಅವರು ಒಬ್ಬರಿಂದ ಒಬ್ಬರು ಪರಿಚಯ ಆಗಬೇಕು, ಒಂದು ಸೌಹಾರ್ದಕ್ಕಾಗಿ ಕ್ರೀಡೆಯನ್ನು ಆಯೋಜನೆ ಆಗ್ತದೆ ಅಂತ ಹೇಳೋದಕ್ಕೆ ಮೊನ್ನೆ ಮೊನ್ನೆ ನಡೆತಕ್ಕಂತಹ HPL ಒಂದು ಉತ್ತಮ ಉದಾಹರಣೆ. ಯಾಕೆಂತ ಹೇಳಿದರೆ ಊರಲ್ಲಿ ನಮಗೆ ಎಷ್ಟೋ ದಿನ ನಾವು ಬ್ಯುಸಿಯಾಗಿರ್ತೇವೆ, ಆದರೆ ಒಂದು ದಿನ ನಾವೆಲ್ಲರೂ ಸೇರಿ ಒಂದು ಆಟ ಆಡುವ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಅಲ್ಲಿ ಆಶೀಶ್ ಚೆಮ್ನೂರ್ ಇರ್ಬೋದು, ಕಿರಣ್ ಬುಡ್ಲೆ ಅವರು ಇರ್ಬೋದು, ದುರ್ಗಾದಾಸ್ ಕಡ್ಲಾರ್ ಇರ್ಬೋದು, ಎಲ್ಲ ಯುವಕರು ಸೇರಿಕೊಂಡು ಒಂದು ಪಂದ್ಯಾಟವನ್ನು ಆಯೋಜನೆ ಮಾಡಿದರು. ಅಲ್ಲಿನ ವಿಶೇಷತೆ ಅಂತಂದೇಳಿದರೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರ್ಬೋದು, ಮತ್ತು ಒಂದು ಮನೆಯಿಂದ ಎಲ್ಲರೂ ಭಾಗವಹಿಸಿರುವಂಥದ್ದು, ತನ್ನ ಮನೆಯವರಂದರೆ ಮನೆಯವರೆಲ್ಲ ಭಾಗವಹಿಸಿರುವಂತಹ ಒಂದು ವಿಶೇಷ ಪಂದ್ಯಾಟ ಅಂತ ಹೇಳಿದರೆ ಅದು HPL Halemajalu premier league. ಇಲ್ಲಿ ಕೂಡ ತಮ್ಮ ಅವಕಾಶ ತಮಗೆ ಸಿಕ್ಕಿದೆ. ಅತ್ಯುತ್ತಮವಾಗಿ ತಾವು ಅಲ್ಲಿ ಕೂಡ ಕಮೆಂಟ್ರಿಯನ್ನು ಮಾಡಿದ್ದೀರಿ. ತಮ್ಮ HPL ಬಗ್ಗೆ ಹೇಳುವುದಾದರೆ ಒಂದು ಸಮಯಕ್ಕೆ ಸರಿಯಾಗಿ ನಡೆದಿರ್ತಕ್ಕಂತಹ ಪಂದ್ಯಾಟ, ಹಲವಾರು ಪಂದ್ಯಾಟಗಳಿವೆ, ಆದರೆ ನಮ್ಮ ಯಶ್ವಿತ್ ಅಣ್ಣನವರು ಹೇಳುವುದಾದರೆ ಅದು ಸಮಯಕ್ಕೆ ಸರಿಯಾಗಿ ನಡೆದಿದೆ ಅಂತ ಹೇಳುವಂಥ ಅನಿಸಿಕೆಯನ್ನು ಕೂಡ ಅವರು ವ್ಯಕ್ತಪಡಿಸಿ. ನೀವು ಈಗ ವೀಕ್ಷಕ ವಿವರಣೆಯನ್ನು ಮಾಡಿ ತುಂಬ ಜನಪ್ರಿಯರಾಗಿದ್ದೀರಾ. ಬಹುಶಃ ನಿಮಗೆ ಮನೆಯಲ್ಲಿ, ಮನೆಯೇ ಮೊದಲ ಪಾಠಶಾಲೆ, ಮನೆಯಲ್ಲಿ ತಂದೆ ತಾಯಿ ಮತ್ತು ನಿಮ್ಮ ತಾತ ಅವ್ವ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಕಮೆಂಟ್ರಿ ಕೊಟ್ಟು ಜನಪ್ರಿಯತೆಯನ್ನು ಪಡೆದಕ್ಕೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಎಲ್ಲಿ ಹೋದರೂ ಕಮೆಂಟ್ರಿಗೆ ಅವಕಾಶ
ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ ಮನೆಯವರು.
ಸರಿ, ಮತ್ತು ಮನೆಯವರಿಗೆ ಮತ್ತು ಶಾಲೆ ಬಗ್ಗೆ ನಿಮಗೆ ಶಾಲೆಯಲ್ಲಿ ಹೇಗೆ ಸಪೋರ್ಟ್ ಇದೆ, ಶಾಲೆಯಲ್ಲಿ ಏನು ಸಪೋರ್ಟ್ ಮಾಡಿದರು?
ಶಾಲೆಯಲ್ಲಿ ಎಲ್ಲ ಗೆಳೆಯರು ಕೂಡ ನನ್ನನ್ನು ಕಮೆಂಟ್ರಿ ವಿಡಿಯೋ ನೋಡಿ ನ್ಯೂಸ್ not out ಅವರು ಗುರುತಿಸಿದಂಥ ನನ್ನ ವೀಕ್ಷಕ ವಿವರಣೆಯನ್ನು ಅವರೆಲ್ಲ ನನ್ನ ಗೆಳೆಯರೆಲ್ಲರೂ ನೋಡಿದರು ಆ ವಿಡಿಯೋವನ್ನು. ಆ ವಿಡಿಯೋವನ್ನು ನೋಡಿದ ಗೆಳೆಯರು ನಿನ್ನ ಕಮೆಂಟ್ರಿ ಬಹಳ ಚೆನ್ನಾಗಿದೆ ಎಂದು ರಿಪ್ಲೈ ಕೊಟ್ಟರು. ಇದನ್ನು ಕೇಳಿದ ನನಗೆ ತುಂಬ ಸಂತೋಷವಾಯಿತು. ಅದಕ್ಕಾಗಿ ನ್ಯೂಸ್ not ಔಟಿಗೆ ತುಂಬ ಹೃದಯ.
ನಮ್ಮ ಯಶ್ವಿತ್ ಕನ್ನಡಕ ಅವರು ಕುಮಾರಸ್ವಾಮಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಕುಮಾರಸ್ವಾಮಿ ಶಾಲೆ ಹಲವಾರು ವರ್ಷಗಳಿಂದ 100ಕ್ಕೆ 100 ರಿಸಲ್ಟನ್ನು ತಂದುಕೊಟ್ಟಿರುವಂಥ ಶಾಲೆ. ಕುಮಾರಸ್ವಾಮಿ ಶಾಲೆ ಅಂತೇಳಿದರೆ 10ನೇ ತರಗತಿಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಂಥವ್ರು ಕೂಡ ನಮ್ಮೂರಿನ ಒಬ್ಬರು ವಿದ್ಯಾರ್ಥಿ. ಆ ಶಾಲೆಯಲ್ಲಿ ಇವರು ಕಲಿತಾ ಇದ್ದಾರೆ. ಆ ಶಾಲೆಯ ಮ್ಯಾನೇಜ್ಮೆಂಟ್ ಚಂದ್ರಶೇಖರ್ ಸರ್ ಮತ್ತು ಗಣೇಶ್ ಪ್ರಸಾದ್ ಸರ್ ಇವರಿಗೆ ಕೂಡ ಧನ್ಯವಾದವನ್ನು ನಾವು ಹೇಳಲೇಬೇಕಾಗ್ತದೆ. ಒಂದು ಸಾಮಾನ್ಯ ಜನಸಾಮಾನ್ಯರಿಗೆ ಅತ್ಯಂತ ಕಡಿಮೆ ಮತ್ತು ತನ್ನ ಕೊಡುಗೆಯ ಮುಖಾಂತರ ಒಂದು ಸಿವಿಲ್ ರಿಪೋರ್ಟನ್ನು, ಇಂಜಿನಿಯರ್ ಎಸ್ಟಿಮೇಟನ್ನು ಮಾಡಿಕೊಡ್ತಕ್ಕಂತಹ ರವಿಪ್ರಕಾಶ್ ಬಳ್ಳಡ್ಕ, ನಮ್ಮ ಸೊಸೈಟಿಯ ಮಾಜಿ ನಿರ್ದೇಶಕರಾಗಿರ್ತಕ್ಕಂತಹ ರವಿಪ್ರಕಾಶ್ ಬಳ್ಳಡ್ಕ ಇದ್ದಾರೆ. ನಮಸ್ಕಾರ.
ನಮಸ್ತೆ.
ತಮ್ಮ ಅಳಿಯನ ಒಂದು ವೀಕ್ಷಕ ವಿವರಣೆ ಇದೀಗ ವೈರಲ್ ಆಗ್ತಾ ಇದೆ, ಜನಪ್ರಿಯರಾಗ್ತಾ ಇದ್ದಾರೆ.
ಒಬ್ಬ ಬಾಲ ಪ್ರತಿಭೆಗೆ ನೀವು ಶುಭ ಹಾರೈಸಬೇಕು ಅಂತ ಕೇಳಿಕೊಳ್ತೇನೆ.
ಜಸ್ವಿತ್ ಕನ್ನಡ್ಕ ನಮ್ಮ ಅಳಿಯ. ಯಾಕೆಂದರೆ ಅವನಿಗೆ ಸಣ್ಣದಿಂದಲೇ ಕ್ರಿಕೆಟ್ ಅಂದರೆ ಬಹಳ ಇಂಟ್ರೆಸ್ಟ್. ಅವನಿಗೆ ಬೇರೆ ಸುಳ್ಯ ಪುತ್ತೂರಿಗೆ ಕೋಚ್ ಸಹ ಮಾಡ್ತಾ ಇದ್ದಾನೆ. ಮತ್ತು ಈಗಂತೂ ಅವನ ಈ ಯಾವುದು ಈ ವೀಕ್ಷಕ ವಿವರಣೆಯಿಂದಾಗಿ ತುಂಬ ಜನಪ್ರಿಯತೆ ಹೊಂದಿದ್ದಾನೆ. ಯಾಕಂದರೆ ಈಗ ತುಂಬ ಜನ ಫೋನ್ ಮಾಡಿ ನಮ್ಮ ಹತ್ರ ಮಾತಾಡ್ತಿದ್ದಾರೆ ಅವನ ವೀಕ್ಷಕ ವಿವರಣೆ ಬಗ್ಗೆ. ಅವನಿಗೆ ಇನ್ನೂ ಸಹ ನೀವು ಒಂದು ಪ್ರೋತ್ಸಾಹ ಕೊಡಬೇಕು ಅವನಿಗೆ. ಅಂದರೆ ಇನ್ನೂ ಪ್ರೋತ್ಸಾಹ ಕೊಟ್ಟರೆ ಅವ ಇನ್ನೂ ಸಹ ಒಂದು ನಮ್ಮ ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಅವನಿಗೆ ಒಂದು ಒಳ್ಳೊಂದು ಚಾನ್ಸ್ ಇದೆ ಅಂತ ಎಲ್ಲರೂ ಸಹ ನಮಗೆ ಒಂದು ಹೇಳ್ತಾರೆ. ಮತ್ತು ನಾವೆಲ್ಲರೂ ಮನೆಯವರು, ನಾವೆಲ್ಲರೂ ಅವರಿಗೆ ಅವನ ತಂದೆ ತಾಯಿ ಮತ್ತು ಅವನ ತಾತ ಅವ್ವ ಎಲ್ಲರೂ ಸಹ ಅವನಿಗೆ ಒಂದು ಸಪೋರ್ಟ್ ಆಗಿ ಈ ಮನೆಯಲ್ಲಿ ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡ್ತಾರೆ. ಅಂದರೆ ನಾವೆಲ್ಲರೂ ಅವನ ಪರವಾಗಿ ನಾವೊಂದು ಶುಭ ಹಾರೈಸ್ತಾ ಇದ್ದೇವೆ.
ಜೊತೆಗೆ ನಮ್ಮ ಆಚೆ ಭಾಗದಲ್ಲಿರುವಂಥವರು ಈ ಮೊಮ್ಮಗನನ್ನು ಎಲ್ಲೆಂದರಲ್ಲಿ ವೀಕ್ಷಕ ವಿವರಣೆಗೆ ಜೊತೆಯಾಗಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂತಹ ಸುಂದರ್ ಬಲ್ಲಡ್ಕ ಅವರು. ಹಾಗೆ ನಮ್ಮ ಗುತ್ತಿಗಾರಿನಲ್ಲಿ ಪ್ರಥಮವಾಗಿ ಆಟೋ ಚಾಲನಾ ಒಂದು ಸೇವಾ ಕಾರ್ಯವನ್ನು ಕೂಡ, ಆಟೋ ಚಾಲನೆ ಒಂದು ಸೇವೆ ಅಂತೇಳಿ ನಾವು ಪರಿಗಣಿಸ್ಬೋದು. ಯಾಕೆಂತೇಳಿದರೆ ಒಬ್ಬ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಪ್ರಯಾಣಿಸಬೇಕು ಅಂತಿದ್ರೆ ಅದು ಆಟೋನೇ ಆಗಬೇಕಾಗಿತ್ತು ಮುಂದಿನ ಕಾಲದಲ್ಲಿ. ಸಹಕಾರವನ್ನು
ಪ್ರೋತ್ಸಾಹ ನೀಡಿದಂಥ ನನ್ನ ಚಿಕ್ಕಪ್ಪ ದಯಾನಂದ ಕನ್ನಡ್ಕ, ಚಿಕ್ಕಮ್ಮ ಅಶ್ವಿನಿ, ತಂಗಿ ಸೋಹಾನಿ, ತಮ್ಮ ನೇಹಾಲ್, ಅವ್ವ ತಾತರವರಿಗೆ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳ, ಹಾಗೆಯೇ ಚಿಕ್ಕಮ್ಮರಾದಂತಹ ಕಾವ್ಯಶ್ರೀ ಬಳ್ಳಡ್ಕರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಿದ್ದೇನೆ. ದೇವಶಗೌಡ ಕಪ್ಪಲ್ಲಿ ನಾನು ಮಾಡಿದಂತಹ ಕಮೆಂಟ್ರಿಯನ್ನು ತನಗೆ ಅರಿವಿಲ್ಲದೆ ವಿಡಿಯೋ ಮಾಡಿ ಹೊರ ಪ್ರಪಂಚಕ್ಕೆ ಪರಿಚಯಿಸಿದ ತಮಗೂ ಕೂಡ ಧನ್ಯವಾದಗಳನ್ನು ಕೋರುತ್ತಾ ಇದ್ದೇನೆ ಸರ್.
ವಂದನೆಗಳು.
ಇದೀಗ ದ್ವಿತೀಯ ಓವರ್ ಎಸೆಯಲು ರೋಹಿತ್ ಚೆನ್ನೂರು 96 ಜೆರ್ಸಿ ನಂಬರ್ ಮುಖೇನ. ಫೀಲ್ಡಿಂಗ್ ನಲ್ಲಿ ಬದಲಾವಣೆ ಮತ್ತೊಮ್ಮೆ ಮಗದೊಮ್ಮೆ ಕಾಣಸಿಗ್ತಾ ಇದೆ. ಎಸ್, ಮೂರನೇ ಬಾರಿ ಎಸೆಯಬೇಕಾಗಿದೆ. Right arm over the wicket ಮುಖೇನವಾಗಿ umpire ಅನ್ನು ದಾಟುತ್ತಾ ಲಾಲಿಪಾಪ್ ಮಾದರಿ ಚೆಂಡಾಗಿದ್ದಲ್ಲಿ ಸಾಕಷ್ಟು ಕ್ಯಾಚ್ ಅನ್ನು ಪಡೆದುಕೊಂಡ್ರು ಕಿರಣ್ ಪುಡ್ಲಕತ್ತು. ಇದರೊಂದಿಗೆ ಕನ್ಸೆಕ್ಯೂಟಿವ್ ವಿಕೆಟ್ಸ್ ಅನ್ನು ಪಡೆದುಕೊಂಡ್ರು ಡಿಕೆ ಡೆವಿಲ್ಸ್ ತಂಡ. ಪವರ್ ಬ್ಲಾಸ್ಟರ್ ಕಾಲಮಜಲು ತಂಡ ಸಂಕಷ್ಟದಲ್ಲಿದೆ. ಕಾರಣ 2 ಬಾಲ್ 2 ವಿಕೆಟ್ ಅನ್ನು ಕಳೆದುಕೊಂಡಿದೆ. ಇದೀಗ ಅವರ ಸ್ಥಾನವನ್ನು ತುಂಬಲು ಅರುಣ್ ತಿಪ್ಪನವರವರ ಆಗಮನವಾಗ್ತಾ ಇದೆ. ಜೆರ್ಸಿ ನಂಬರ್ 23 ಕೂಡ ಹೌದು. ಹೊಂದಿದೆ. ಇಲ್ಲಿ ಸಾಕಷ್ಟು ವಿಕೆಟ್ಸ್ ಅನ್ನು ಪಡೆದುಕೊಂಡ್ರು. Age is just number ಎಂದು ತೋರ್ಪಡಿಸಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಪುರುಷೋತ್ತಮ ಮುಖೇನ ಸೊಗಸಾದ ಕ್ಯಾಚ್ ಅನ್ನು ಪಡೆದುಕೊಂಡ್ರು. ಇದರೊಂದಿಗೆ ತಂಡದ ಮೊತ್ತ 15, 3 ವಿಕೆಟ್ ಅಷ್ಟಕ್ಕೆ. 14 to go, 24 to get. 14 to go, 24 to get. Semi final match. ಇದೀಗ ನೂತನ ಕ್ರಮಾಂಕದ ಬ್ಯಾಟ್ಸ್ಮನ್ ಆಗಿ ಶಿವಪ್ರಸಾದ್ ಆಲೆಮಜಲ್ ಅವರ ಆಗಮನವಾಗುತ್ತಾ ಇದೆ. ಜೆರ್ಸಿ ನಂಬರ್ 01. ಇದೀಗ ಐದನೇ ಬಾರಿ ಲೋಹಿತ್ ಚೆನ್ನೂರು ಮುಖೇನ, ಜೆರ್ಸಿ ನಂಬರ್ 96. ಐದನೇ ಬಾರಿ.
ಈ ಒಂದು ಸಮಯದಲ್ಲಿ ನಮ್ಮ ಜೊತೆ ಚಂದ್ರಶೇಖರ್ ಕರೋಡಿ ಅವರಿದ್ದಾರೆ, ಅಮರ ಚಾರಿಟೇಬಲ್ ಟ್ರಸ್ಟ್ ನ ಅಧ್ಯಕ್ಷರು. ಇವರ ಇರುವಿಕೆಯನ್ನು ತಿಳಿಯಪಡಿಸಿಕೊಂಡು ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ ಸರ್.
ಮತ್ತೊಮ್ಮೆ ಮಗದೊಮ್ಮೆ ಡಾಟ್ ಆಗ್ತಾ ಇದೆ ಇಲ್ಲಿ. ಕೊನೆಯ ಎಸೆತ, ಎಕನಾಮಿಕಲ್ ಓವರ್ ಇಲ್ಲಿ ಕಾಣಸಿಗ್ತಾ ಇದೆ ಡಿಕೆ ಡೆವಿಲ್ಸ್ ತಂಡದ ಪರವಾಗಿ. ಸೊಗಸಾದ ನೆಲ ಕಚ್ಚಿ ಬಂದ ಎಸೆತ ಯಾವುದೇ ಇಲ್ಲಿ ಇಲ್ಲಿ ಬಲಾಢ್ಯ ವಿಕೆಟ್ ಅನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಪವರ್ ಬ್ಲಾಸ್ಟರ್ಸ್ ಆಲೆಮಜಲು ವಿಕೆಟ್ ಅವರ ವಿಕೆಟ್ ಕಳೆದುಕೊಳ್ಳಬೇಕಾಗುತ್ತದೆ. ಕೊಂಚ ಮಟ್ಟಿನ ವೈಫಲ್ಯತೆ ಇಲ್ಲಿ ಕಾಣಸಿಗುತ್ತಾ ಇದೆ ಪವರ್ ಬ್ಲಾಸ್ಟರ್ಸ್ ಆಲೆಮಜಲು ತಂಡದ ಪರವಾಗಿ. ಇದರೊಂದಿಗೆ 2 ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ 15, 4 ವಿಕೆಟ್ ನಷ್ಟಕ್ಕೆ. ಇನ್ನುಳಿದ 12 ಎಸೆತಗಳ ಮುಂದೆ ಬೇಕಾಗಿವೆ 24. 12 to go, 24 to get. ಕಾದು ನೋಡೋಣ ಫೈನಲ್ ಪ್ರವೇಶವನ್ನು ಯಾರು ಆರ್ಸಿಬಿ ತಂಡದ ಪರವಾಗಿ, ಆರ್ಸಿಬಿ ತಂಡದ ವಿರುದ್ಧ ಸೆಣಸಲಾಡಲಿಕ್ಕಿದೆ. ಮೂರನೇ ಓವರ್ ಎಸೆಯಲು ಇನ್ನುಳಿದ 12 ಎಸೆತಗಳ ಮುಂದೆ. ಫುಲ್ ಟಾಸ್ ಮಾದರಿ ಚೆಂಡಾಗಿತ್ತು, ಅಗಲವಾದ ಕಳೆದುಕೊಳ್ಳುತ್ತದೆ ಇಲ್ಲಿ ಪವರ್ ಬ್ಲಾಸ್ಟರ್ಸ್ ಆಲೆಮಜಲು. ಅಂಪೈರ್ ಅನ್ನು ದಾಟುತ್ತಾ ಸೊಗಸಾದ ಎಸೆತ, ನೆಲ ಕಚ್ಚಿ ಬಂದ ಎಸೆತಕ್ಕೆ ಯಾವುದೇ ತಿರುಗುತ್ತರವಿಲ್ಲ. ಇದರೊಂದಿಗೆ ಒಂಟಿ ರನ್ನಿಗೆ ಸೀಮಿತ. ಇನ್ನುಳಿದ 5 ಎಸೆತಗಳ ಮುಂದೆ ಬೇಕಾಗಿವೆ 14. ಎಲ್ಲ ಒಂದು ಕಡೆ ಸರಾಸರಿಯಾಗಿ ವಿಕೆಟ್ ಅನ್ನು ಕಳೆದುಕೊಳ್ಳುವುದು ಇಲ್ಲಿ ಪವರ್ ಬ್ಲಾಸ್ಟರ್ಸ್ ಆಲೆಮಜಲಿಗೆ ಒಂದು ಡಿಸ್ಅಡ್ವಾಂಟೇಜ್ ಆಗಿದೆ. ಸೊಗಸಾದ ಎಸೆತಗಾರಿಕೆ, ಶ್ರೇಷ್ಠ ಮಟ್ಟದ ಎಸೆತಗಾರಿಕೆ. ಮತ್ತೊಂದು ವಿಕೆಟ್, 7 ವಿಕೆಟ್ ಕಳೆದುಕೊಳ್ಳುತ್ತಿದೆ ಇಲ್ಲಿ ಪವರ್ ಬ್ಲಾಸ್ಟರ್ಸ್ ಆಲೆಮಜಲು. ಇದೇ ಅವರ ಡಿಸ್ಅಡ್ವಾಂಟೇಜ್ ಆಗಿದೆ. ಅಲ್ಲಿ ಒಂದು ಕಡೆ ವಿಕೆಟ್ ಅವರ ರನ್ ಔಟ್, ಎಲ್ಲ ಒಂದು ಕಡೆ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಎಂದು ಹೇಳಬಲ್ಲೆ. 7 ವಿಕೆಟ್ ಕೂಡ ಕಳೆದುಕೊಂಡಿದ್ದಾರೆ ಪವರ್ ಬ್ಲಾಸ್ಟರ್ಸ್ ಆಲೆಮಜಲು. 4 ಎಸೆತಗಳ ಮುಂದೆ 14, ಸೆಮಿಫೈನಲ್ ಪಂದ್ಯಾಟ.
ನೆಲಕಚ್ಚಿ ಬಂದೆಸೆತ, ಒಂಟಿ ರನ್ನಿಗೆ ಸೀಮಿತ. ಇದರೊಂದಿಗೆ ಇನ್ನುಳಿದ 3 ಎಸೆತಗಳ ಮುಂದೆ ಬೇಕಾಗಿವೆ 13. ಗೆದ್ದ ತಂಡ ಫೈನಲ್ ಪ್ರವೇಶ ಮಾಡಿ ಅಲ್ಲಿ ಕೇಕ್ ಹೌಸ್ ವಿರುದ್ಧವಾಗಿ ಸೆಣಸಲಾಡಲಿಕ್ಕಿದೆ. ನೆಲ ಕಚ್ಚಿ ಬಂದೆಸೆತ, ಮತ್ತೊಮ್ಮೆ ಮಗದೊಮ್ಮೆ ನೆಲ ಕಚ್ಚಿ ಬಂದೆಸೆತ. ಸೊಗಸಾದ ಕ್ಷೇತ್ರ ರಕ್ಷಣೆಯಲ್ಲಿ ಇನ್ನುಳಿದ 2 ಎಸೆತಗಳ ಮುಂದೆ 12. Cricket is unpredictable. ಯಾವ ರೀತಿಯಲ್ಲೂ ಇಲ್ಲಿ ಕೊಂಚ ಮಟ್ಟಿಗೆ ವೈಫಲ್ಯತೆ, ಮತ್ತೊಂದು ವೈಫಲ್ಯತೆ. ಒಂಟಿ ಬಳಿಕ ಅವಳಿ ಕೂಡ ಸೇರ್ಪಡೆಯಾಗುತ್ತದೆ. ಇನ್ನುಳಿದ 2 ಎಸೆತಗಳ ಮುಂದೆ 11. Cricket is unpredictable. ಯಾವುದೇ ಕ್ಷಣದಲ್ಲೂ ಬದಲಾಯಿಸುವ ಶಕ್ತಿ ಕ್ರಿಕೆಟಿಗಿದೆ ಎಂದು ಹೇಳಬಲ್ಲೆ. ಖಂಡಿತವಾಗಿಯೂ ಇದೇ ಮೈದಾನದಲ್ಲಿ ಅಶ್ರಫ್ ಅವರು ದಂಡಿಸಿದ್ರು. 2 ಎಸೆತ 19 ರನ್. ಎಲ್ಲರ ಮನವನ್ನು ಗೆದ್ದ ಅಶ್ರಫ್. ಇದೀಗ 2 ಎಸೆತ 11 ರನ್. ಸೆಮಿಫೈನಲ್ ಪಂದ್ಯಾಟ. ಸೊಗಸಾದ ಎಸೆತಗಾರಿಕೆ, ಅಗಲವಾದ ಎಸೆತ. ಇನ್ನುಳಿದ 2 ಎಸೆತಗಳ ಮುಂದೆ 10. 2 ಎಸೆತಗಳ ಮುಂದೆ 10. ಪ್ರೆಷರ್ ಮ್ಯಾಚ್ ಅಂತ ಹೇಳಬಲ್ಲೆ. ಸೊಗಸಾದ ಎಸೆತಗಾರಿಕೆ. ಇದರೊಂದಿಗೆ ಬಹುತೇಕ ಬಹುತೇಕ ಈ ಪಂದ್ಯಾಟವನ್ನು ಡಿಕೆ ಡೆವಿಲ್ಸ್ ತಂಡ ಪಂದ್ಯಾಟವನ್ನು ವಿಜಯಿಸಿದೆ ಎಂದು ಹೇಳಬಲ್ಲೆ. ಕೊನೆಯ ಒಂದು ಎಸೆತ ಬೇಕಾಗಿವೆ 10 ರನ್. ಇದರೊಂದಿಗೆ ಹಾಲೆಮಜಲ್ ಪ್ರೀಮಿಯರ್ ಲೀಗ್ 2025ರ ಫೈನಲ್ ಪಂದ್ಯಾಟ RCB ವಿರುದ್ಧವಾಗಿ ಡಿಕೆ ಡೆವಿಲ್ಸ್ ನಡೆಯಲಿದೆ. ಖಂಡಿತವಾಗಿಯೂ ಪವರ್ ಬ್ಲಾಸ್ಟರ್ಸ್ ಆಲೆಮಜಲು ಸರಾಸರಿಯಾಗಿ ವಿಕೆಟ್ ಅನ್ನು ಕಳೆದುಕೊಂಡದು ಅದೆಲ್ಲೋ ಒಂದು ಡಿಸ್ಅಡ್ವಾಂಟೇಜ್ ಆಗಿ ಎಂದು ಹೇಳಬಲ್ಲೆ. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ ಎನ್ನತಕ್ಕಂಥ ಮಾತಿನೊಂದಿಗೆ ನಾಣ್ಯದ ಎರಡು ಮುಖಗಳು, ಸೋಲು ಮತ್ತು ಗೆಲುವು.
ಜಸ್ವಿತ್ ನಿರಂತರವಾಗಿ ನಮ್ಮ ಜೊತೆ ಸಹಕರಿಸಿಕೊಂಡು ಬಂದಿರುವಂತಹ ಯುವ ಪ್ರತಿಭೆ, ನಿರಂತರವಾಗಿ ಅನೇಕ ಪಂದ್ಯಾಕೂಟಗಳಲ್ಲಿ ಕೂಡ ಸಹಕರಿಸಿದ ಯುವ ಪ್ರತಿಭೆ ನನ್ನ ವೈಯಕ್ತಿಕ ನೆಲೆಯಲ್ಲಿ ಧನ್ಯವಾದಗಳನ್ನು ತಿಳಿಸಿಪಡಿಸಿಕೊಳ್ಳುತ್ತಾ, ಮುಖ್ಯ ಅತಿಥಿಗಳಲ್ಲಿ ಓರ್ವರಾಗಿರುವಂತಹ ಡಾಕ್ಟರ್ ನಂದಕುಮಾರ್ ಬಿ, ತಾಲೂಕು ಆರೋಗ್ಯಾಧಿಕಾರಿಗಳು ಸುಳ್ಯ, ಇವರು ಆಗಮಿಸಿಕೊಂಡಿದ್ದಾರೆ. ತಮ್ಮ ಇರುವಿಕೆಯನ್ನು ತಿಳಿಯಪಡಿಸಿಕೊಂಡು ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇವೆ. The player of the match Lohith Chemmanur. ಈ ಒಂದು ಕಾರ್ಯಕ್ರಮದ ವೇಳೆ ರುಚಿಕರ ಶುಚಿಕರವಾಗಿರುವಂತಹ ಮಾವಿನಕಾಯಿ ಸ್ಪೆಷಲಿಸ್ಟ್ ತುಳುನಾಡು ಚರ್ಮರಿ ಅವರು ಕೂಡ ನಿಮ್ಮನ್ನು ಕೈಬೀಸಿ ಕರೀತಾ ಇದ್ದಾರೆ ನೋಡಿ. ತಾವುಗಳು ಕೂಡ ಆ ರುಚಿಕರ ಶುಚಿಕರವಾಗಿ ಇರುವಂತಹ ತಾಜಾ ತಿನಿಸುಗಳನ್ನು ಕೂಡ ಪಡೆದುಕೊಳ್ಳಿ.
ಅಲೆಮಜಲು ಪ್ರೀಮಿಯರ್ ಲೀಗ್ 2025ರ ಈ ಒಂದು ಸುಸಂದರ್ಭದಲ್ಲಿ ಮೊದಲ ಪ್ರಯತ್ನ ಆಗಿತ್ತು, ಆದರೆ ಸಫಲತೆಗಳೊಂದಿಗೆ ಪೂರ್ಣಗೊಳಿಸುವಂತಹ ಸ್ಥಿತಿ ಅಂತಿಮವಾಗಿರುವ ಸಮಾರೋಪ ಸಮಾರಂಭದ ಈ ಒಂದು ವೇಳೆಯಲ್ಲಿ ಸೇರಿಕೊಂಡಿದ್ದೇವೆ. ಪ್ರತಿ ಒಂದು ತಂಡದ ಆಟಗಾರರು ಕೂಡ ಹಸ್ತಲಾಘವ ಮಾಡಿ, ಯಾಕಂದ್ರೆ ಆರು ತಂಡಗಳ ಮಾಲಕರು ಕೂಡ ಇದ್ದೀರಿ. ಅದರಲ್ಲಿ ಈಗಾಗಲೇ ಎರಡು ತಂಡದ ಮಾಲಕರು ನಮ್ಮ ಜೊತೆ ಲೈನಪ್ ಆಗಿ ನಿಂತು ಸಹಕರಿಸಿಕೊಂಡಿದ್ದೀರಿ. ನಿಮ್ಮೆಲ್ಲರ ಸಹಕಾರಗಳೊಂದಿಗೆ ಪಂದ್ಯಾಕೂಟ ಯಶಸ್ವಿಯ ಹಾದಿಯನ್ನು ತಲುಪಿಕೊಂಡಿತ್ತು. ಇದೀಗ ಅಂತಿಮ ಕ್ಷಣಗಣನೆ ಆಗುತ್ತಾ ಇದರ ಈ ಒಂದು ಶುಭ ಗಳಿಗೆಯಲ್ಲಿ ಫೈನಲ್ ಅನ್ನು ಟಾಸಿಗಾರರು ಎರಡು ತಂಡದ ಕಪ್ತಾನರು ಸೇರಿಕೊಳ್ಳಿ, ನಾಣ್ಯ ಚಿಮ್ಮಿಕೆಯನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಆರಂಭಿಕ.